ನೀನು ನಿನ್ನ ಮನಿ ಒಳಗಿದ್ದಾಗ ಒಂದು ಹುಡುಗ, ಮದ್ವಿ ಹಂದ್ರಕ್ಕ ಬಂದಿ ಮದಿ ಮಗ.
ಒಂದು ಹುಡುಗ ಅವಾಗ ಮದಿ ಮಗ.
ಯಾವಾಗ ಮಗಲಾಗ ಒಂದು ನನ್ನಂತದ ಸಕ್ಕರೆ ಗೊಂಬೆ ತಂದು ಇಟ್ಟು ಅದ್ರ ಮಗಲಾಗ ಯಾವಾಗ ಅದಕ್ಕೆ ತಾಳಿ ಕಟ್ಟಿದಿ ನೋಡ.
ಹೌದಾ?
ತಾಳಿ ಕಟ್ಟಿದ ಮ್ಯಾಲ ನೀ ಗಂಡ ಆಗ್ಯದಿ.
ಹಾ, ಗಂಡ ಆಗ್ಯಾನಲ್ಲ.
ಯಾರು ಬಂದ ಬಳಕ?
ನಾವು
ನಾವು ಬಂದ ಬಳಕ ನೀ ಗಂಡ ಆದಿ.
ಹೌದು ಹೌದಲ್ಲ.
ಅದಕ್ಕೆ ಮೊದಲು ಎಲ್ರಿ ಗಂಡ ಆಗಿ ಏನ?
ಅಗದಿ ಮೊದಲು ಭಗಜಂಡ ಕ್ಯಾಬಿನಿ.
ಗಂಡ ಮ್ಯಾಲ ಗೋಲಿ ಗುಂಡ.
ಹಾ, ಗೋಲಿಗೊಂಡು ಯಾರಿಂದ?
ಯಾರಿಂದ?
ನಮ್ಮಿಂದ.
ನಾವು ಬಂದ ಬಳಕ ಗಂಡ ಆದಿ, ಕಾಕ ಆದಿ, ಬಾಬಾ ಆದಿ, ಅಣ್ಣ ಆದಿ, ತಮ್ಮ ಆದಿ, ಸಗಳ ಪುಡ ಚಾಲು. ಸುರವಿಗಿ ಸರಸ್ವತಿನ ನೆನೆಸೋ,
ಸುರವಿಗೆ
ಸರಸ್ವತಿಗೆ ನೆನೆಸೋ,
ಸುರವಿಗಿ
ಸರಸ್ವತಿಗೆ
ಸರಸ್ವತಿಗೆ ನೆನೆಸೋ.
ನೆನೆಸೋ. ಏ ತ್ವದಲ ನಾಲಿಗಿಲೆ ಬದಲ ವಾದರ ಕರುಣಿ
ಬದಲವಾದರ ಕರುಣೆ ಸಖಿನ ಕರೆಸೋ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ತ್ವದಲ ನಾಲಿಗಿಲೆ ಬದಲ ಕರುಣಿ ಸಖಿನ
ಬದಲವಾದರ ಕರುಣೆ ಸಖಿನ ಕರೆಸೋ. ಹಾಗೆ ಆಗ ಹಾಗೆ ಆಗ ಹಾಗೆ.
ಕನ್ಯಾ ಮಾತ್ರ ದಿತ್ತಾಕ್ಷರಿ ಕನ್ಯಾ ಮಾತ್ರ ದಿತ್ತಾಕ್ಷರಿ
ಎಣಿಸೋ
ಎಣಿಸೋ, ದಿತ್ತಾಕ್ಷರಿ ಎಣಿಸೋ.
ಕನ್ಯಾ ಮಾತ್ರ
ಆ
ಏ ಆಕೆಯ ಮಂತ್ರದಿಂದ ಪಂಚಾಕ್ಷರಿ ಕಲಿತ
ಅಂಕೆ ಮಗೆ ಗುಣಿಸೋ,
ಎಂದ ನೀನು ಅಂಕಿ
ಅಂಕೆ ಮಗೆ ಗುಣಿಸೋ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಆಕಿಯ ಮಂತ್ರದಿಂದ ಪಂಚಾಕ್ಷರಿ ಕಲಿತು
ಅಂಕಿ ಮಗೆ ಗುಣಿಸೋ ಗೆಯಾಗ ಆಗೆ ಆಗ
ಷಡಾಕ್ಷರಿ ಮಂತ್ರ ಆಕಿವ,
ಆಕೆ ಜಪಿಸೋ
ಷಡಾಕ್ಷರಿ ಮಂತ್ರ ಕಿವ ಜಪಿಸೋ, ಮಂತ್ರ ಕಿವ ಜಪಿಸೋ.
ಷಡಾಕ್ಷರಿ ಏ ಆಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಗೋಪಾಲ ಕಂಡಾನ ಕೈಲಾಸೋ,
ತಾಯಿ ಕೈಯಾಗ ಕಂಡಾನ,
ಕಂಡಾನ ಕೈಲಾಸೋ, ಕಂಡಾನ ಕೈಲಾಸೋ.
ಅವ್ವನ ಕೈಯಾಗ
ಗೆಯಾಗ ಆಗೆ ಆಗ
ಏ ಆಕಿಯ ಮಂತ್ರದಿಂದ
ಶ್ರೀಕೃಷ್ಣ ಗೋಪಾಲ ಕಂಡಾನ ಕೈಲಾಸೋ,
ಮೂರು ಮಂದಿ
ಕಂಡಾರ ಕೈಲಾಸೋ, ಕಂಡಾರ ಕೈಲಾಸೋ, ಕಂಡಾರ ಕೈಲಾಸೋ.
ಸುನ್ನಾಳದವ್ರ ನಮ್ಮ ಕೈಯಾಗ
ಗೆಯಾಗ ಆಗೆ ಆಗ
ಬಾಳಿಗೆರೆ ಕಲಿಗಿ ಬಂಗಾರ
ಕಳಸೋ, ಬಾಳಿಗೆರೆ ಕಲೆಗೆ ಬಂಗಾರ ಕಳಸೋ, ಕಲೆಗೆ ಬಂಗಾರ ಕಳಸೋ.
ಬಾಳಿಗೆರೆ ಏ ಕವಿಯ ಅಪ್ಪಣಗ ಕನಸ
ಕನಸ ಬೀಳೋದು ತುದಿ ನಾಲಿಗೆ ಮ್ಯಾಲ ಧ್ಯಾಸೋ.
ತುದಿ ನಾಲಿಗೆ ಮ್ಯಾಲ ಹಾಗೆ
ಯಾಗ ಹಾಗೆ ಆಗ
ಏ ಕವಿಯ ಅಪ್ಪಣಗ ಕನಸ ಬೀಳೋದು ತುದೆ.
ತುದಿ ನಾಲಿಗೆ ಮ್ಯಾಲ ಧ್ಯಾಸೋ. ಯಾಗ ಹಾಗೆ ಆಗ.
ಏನ್ ಹೇಳತ್ತೀರಿಪ್ಪ ನಮ್ಮ ಸರಿಜೋಡಿ ಕಲಾವಿದರು?
ಬರಾನ ಪರಮಾತ್ಮ ಸ್ತೋತ್ರ ಮಾಡ್ತಾನ್ರಲ್ಲ.
ಪರಮಾತ್ಮನ ಸ್ತೋತ್ರ ಮಾಡ್ಲತ್ಯಾರ ಏನಂತ ಹೇಳಿ?
ಏನಂತೇವ?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತೀನ್ರಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಹೌದೇವ.
ಅವ ದೇವ್ರು ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ.
ಹೌದು
ಇನ್ನ ದೇವ್ರ ತೇಳಿ ನೀವು ದುಡ್ಕೊಂಡ್ರಿ ಅಂದ್ರೆ ನಿಮಗೆ ದೇವ್ರು ಸಿಗ್ತಾನೋ ಅಂತ ಹೇಳತ್ಯಾರ.
ಅಂತ ಹೇಳ್ತಲ್ಲ ಯವ.
ದೇವರ ದುಡ್ಕೊಂಡ ಬಳಕ ಸಿಗುತ್ತಿದ್ದಂದ್ರೆ ಬಹಳ ದೊಡ್ಡ ಮಹತ್ವ ಅಲ್ಲ.
ಅಲ್ಲ.
ದುಡ್ಕೊಂಡ ಬಳಕ ನಮಗೆ ಪಗಾರ ಸಿಗೋದಂತೂ ಗ್ಯಾರಂಟಿನ.
ಹೌದಲ್ಲ.
ಇವತ್ತೊಂದು ದಿವಸ ರಾತ್ರಿ, ನಾಳೆ ಹಗಲಿ, ನಾಳೆ ರಾತ್ರಿ ಕಾರ್ಯಕ್ರಮ ಮಾಡಿದೀವಿ ಅಂದ್ರೆ ಮರುದಿವ್ಸ ನಮ್ಮ ಪಗಾರ ಕೊಡ್ರಿ ಅಂತ ಕೇಳಕ್ಕ ಮಾಲಕರಾಗ್ತೀವಿ.
ಹಾ ಹಾ.
ಯಾಕ?
ಯಾಕ್ರಿ?
ದುಡಿಕೆಗಿರ್ತದಿಪ್ಪ.
ಹೌದಲ್ಲ.
ದುಡ್ದಿರ್ತೀವು, ಪಗಾರ ಕೇಳ್ತೀವು.
ಹೌದು.
ದುಡಿಲಾರ್ದಂತೂ ಯಾರು ಏನು ಕೊಡಂಗಿಲ್ಲ.
ಏ ಕೊಡ್ಲಾಕ ಹಂಗ ಬರುದಿಲ್ಲ.
ಚತ್ಯಾನ ನಾವು ದುಡಿದ ಬಳಕ ನಮ್ಮ ಮನಿ ಒಲಿ ಹೊತ್ತಿದ್ದು ಅಂದ್ರೆ ಇವ ಸುನ್ನಾಳ ಪರಮಾತ್ಮ ಎಲ್ಲಿದಾನಂತ ನನಗೆ ಚಿಂತೆ ಬಿದ್ದದ್ರಿ.
ಹಾ. ಖರೆ ಐತ್ರಲ್ಲ, ಅವ ಎಲ್ಲಿದ್ದಾನೆ, ಯಾರಿಗೆ ಕಾಣಿಸ್ಯಾನವ?
ಪರಮಾತ್ಮ ಅದಾನಂದಿಯಲ್ಲನ, ಎಲ್ಲಿದಾನವ?
ಹೌದು. ಎಲ್ಲಿದಾನವ?
ಏನ ಕರ್ರಗದಾನೋ, ಬೆಳ್ಳಗದಾನೋ, ಕೆಂಪಗದಾನೋ, ಹಸಿರದಾನೋ, ಏನ್ ನಿನ್ನಂಗ ದೋತ್ರಂಗಿ ಉಟ್ಕೊಂಡು ಕುಂಡಿರ್ತಾನೋ?
ಏನು ಹಳದಿ ಅದಾನು, ಏನು ಬತಲೆ ಅದಾನು, ಹೆಂಗದಾನು ಬೇಕಲ್ಲ ಅವ.
ಕಟ್ಟು ನಿನ್ನ ಕುದುರೆ ಓಟು ಬಿಡಬೇಡ.
ಇಲ್ವಾ ಕೇಳಿನ ತಂಗಿ.
ಹಾ, ಅದಕ್ಕ ಯಪ್ಪ ಏನ ಎಡಬಿಡದೆ ಒಂದು ರಾತ್ರಿ ಒಂದು ಹಗಲ ಕಾರ್ಯಕ್ರಮದವ ನಮ್ಮ ಅಂಬೇವಾಡ ಗ್ರಾಮದೊಳಗೆ.
ಹಾ ಹಾ. ಹೌದು ಹೌದವ್ವ.
ಭಾಳ ದಿವಸ ಆತ್ರಿ ಕಾರ್ಯಕ್ರಮ ಕೊಟ್ಟು, ಬಹುಶಃ ಕಾರುಣಿ ಸುತ್ತ ಕೊಟ್ಟಾರ ಕಾರ್ಯಕ್ರಮ ನಮಗೆ.
ಹೌದ್ರಲ್ಲ.
ಕೊಟ್ಟು ಒಂದು 5-6 ತಿಂಗಳ ಮೇಲ್ಪಟ್ರಿ ಆಗ್ಯದ ರೀ.
ಹೌದು ಹೌದವ್ವ.
ಅದಕ್ಕೆ ಕಾರ್ಯಕ್ರಮ ಮಾಡ್ರೆ ಹೆಂಗಾಗಿರ್ಬೇಕಪ್ಪ?
ಹಾ. ಹೆಂಗಾಗ್ಬೇಕವ್ವ?
ಜ್ಞಾನಿಕೋ ಜ್ಞಾನಿ ಮಿಲಿತೋ ದೋ ಬಾತ, ಗದ್ದೆಕೋ ಗದ್ದೆ ಮಿಲಿತೋ ದೋ ಲಾತ್ ಅಂತ ಹೇಳ್ತಾರೆ ಹಿರಿಯರ.
ಹೌದು ಹೌದ್ರಲ್ಲ.
ಇವತ್ತು ಜ್ಞಾನದ ಕುಸ್ತಿ ಆಗಿರ್ಬೇಕು ವಿನಃ ಗದ್ದದ ಕುಸ್ತಿ ಆಗಿರ್ಬಾರ್ದು ಇವತ್ತು ಅಂಬೇವಾಡ ಊರಾಗ.
ಖರೆ ಐತಲ್ಲ ಯವ್ವ.
ಅದಕ್ಕೆ ಖರೆ ಯಾಕೋ ನಮ್ಮ ಯಾವ ನಮ್ಮ ಸುನ್ನಾಳದವ್ರು ಸ್ವಲ್ಪ ಹುದಲಕ ಬಿದ್ದಾರಿಪ್ಪ ಎದ ತಕ್ಷಣ.
ಹೆಂಗ್ರಿ?
ಯಾವ ರಾಮದುರ್ಗ ತಾಲೂಕ ಜಿಲ್ಲಾ ಬೆಳಗಾವಿ ಸುನ್ನಾಳ ಗ್ರಾಮದವರು ಅಪ್ಪನ ಬೆಳೆಸ್ಲಕ್ಕ ಬಂದವರು, ಅಪ್ಪನಟ್ಟ ಬೆಳೆಸುವಾರಿ ಅವ್ರ ಒಳಗ.
ಹಾ. ಹಾ, ಅವನು ತಗೊಳತ್ತಾರ.
ಆ ದಗದ ಬೇರೆ ಮಾಡ್ಲತ್ತಾರ ನೋಡ್ರಿ.
ಇಂಥ ಮಾಡ್ಬೇಡ.
ಹೆಂಗ ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ, ಭೂಮಿ ಗಂಡ ಮಳೆರಾಜ್ ಅಂತೂ ಇದ್ದೇ ಇರ್ತಾನ.
ಹಾ. ಹೌದಲ್ಲ.
ಇಷ್ಟ ಹೇಳುವಾರ.
ಇಷ್ಟಲ್ಲ.
ಅಟ್ ಇಟ್ಟ ಹೇಳ್ದ ಮತ್ತೊಂದು ಹೇಳತ್ತಾರ ತಮ್ಮ.
ಮತ್ತೆ ಹೇಳ್ತಾನ್ರಲ್ಲ.
ಏನಂತ ಹೇಳಿ?
ತಂದೆ ತಾಯಿ.
ಈಗ ಹೆಣ್ಮಕ್ಳು ಸೀರೆ ಉಡ್ದು ಕಮ್ಮಿ ಮಾಡ್ಯಾರತ್ರಿ, ಚೂಡಿದಾರ ಹಾಕೊಳ್ಳೋದು ಭಾಳ ಮಾಡ್ಯಾರತ್ರಿ.
ಹಾ. ಹಾ, ಇವ ಸೂರ್ಯನ ಹೇಳ್ತಾನ ಮೀಸಿ ಅವ.
ಅಲ್ಲ,
ಯಾವಾಗ ನೋಡಿದ್ದ ಅವನ್ ಚುಡಿದಾರ ಹಾಕಿದ್ದ.
ಇರ್ಲಿ ಅದನ್ನ ಬಿಡು. ಅವ್ರು ಚೂಡಿದಾರೇ ಹಾಕೋಲಿ, ಡ್ರೆಸ್ಸರೇ ಹಾಕೋಲಿ, ನಿನಗೇನಾಗಬೇಕಾಗೈತಿ?
ನೀನು ಲುಂಗಿ ಉಟ್ಕೋತಿಲ್ಲ, ಹೆಣ್ಮಕ್ಳು ಪರ್ಕಾರ ಉಟ್ಕೊಂಡಂಗ ಸರ್ಕ ಬುರ್ಕ ಸಂಗವ ಮಜ್ಗಿ ಮಾಡಕ್ ಹಂಗವ ಮಾಡ್ಲಾತಿಲ್ಲ. ಹಂಗ್ಯಾಕೋ ಸೂರ್ಯನ ಮಾಸ್ತರ್ ತೆರಿಗಿರಿ ಕೆಟ್ಟದ್ವ.
ಅಲ್ಲ, ಅವ್ರು ಡ್ರೆಸ್ ಹಾಕೋತಾರಿ, ಇವ್ರು ಚೂಡಿದಾರ ಹಾಕೋತಾರು.
ಹಾ.
ಹೆಂಗ ಇವ್ರು ನಿನ್ನಂಥವ್ರು ಪುಟ ಕೊಡ ಅಂಟ್ಲಿನ ಜಗ ಹದಗೆಡ್ಲಕತ್ತದ.
ಹೆಂಗ್ರಿ? ಹೌದು ಹೌದಲ್ಲ.
ಜಗತ್ತು ಕೆಟ್ಟಿಲ್ಲ, ನಾವು ನೋಡುವಂಥ ದೃಷ್ಟಿ ಕೆಟ್ಟವನಂಟ್ಲೆ ಜಗ ಕೆಟ್ಟಂಗೆ ನಮಗಾಗ್ಯದ ಇಷ್ಟ.
ಕೆಟ್ಟಿಲ್ಲ. ಹೌದು ಹೌದಲ್ಲ. ಖರೆ.
ಪ್ರತಿಯೊಂದು ಹೆಣ್ಮಕ್ಳನ್ನ ನಮ್ಮನೆ ಹೆಣ್ಮಕ್ಳಗತ್ಲೆ ನಮ್ಮ ಅಕ್ಕ ತಂಗಿಯರ್ಗತ್ಲೆ ತಿಳಿ ನಡ್ಕೊಂಡ್ರೆ ಅದ್ರೊಳಗೆ ಯಾವುದೇ ಭೇದ ಭಾವ ಇಲ್ಲ.
ಹಾ. ಇಲ್ಲ.
ನಾವು ನೋಡುವಂಥ ದೃಷ್ಟಿ ಫರ್ಕ್ ಆಗ್ಯಾವ ಮೊದಲ, ನಾವು ನಡೆಯುವಂಥ ನಡಿ ಫರ್ಕ್ ಆಗ್ಯಾವು, ನಾವು ನುಡಿಯುವಂಥ ಮಾತು ಫರ್ಕ್ ಆಗ್ಯಾವ ಅನ್ನಂಟ್ಲೆ ಮಳಿ ಬೆಳಿ ಆಗೋ ಟೈಮ್ಗೆ ಆಗ್ಲತ್ತಿಲ್ಲ, ಬರೋ ಟೈಮ್ಗೆ ಬರ್ಲಾತಿಲ್ಲ.
ಹೌದು ಹೌದು. ಅವು ಫರ್ಕಾಗ್ಯಾವ. ಹೌದು ಹೌದು ಹೌದಲ್ಲ.
ಎದರಿಂದ ಕೆಲಿ ಬಂದಾರ ನೋಡ್ರಿ ನಮ್ಮ ಗಂಡ ಹಾಡವ್ರ ಕಣ್ಣು ದೃಷ್ಟಿ ಬದಲಾದವ್ರು, ಅವರಿಂದ ಆಗುವಲ್ದಿದು.
ಎದ್ರಲ್ಲಿಂದ ಇವ್ರ ಬಲ್ಲಿ ಗುಣ ಸುಮಾರದಾವ, ಹೆಂಗ ಆಗ್ತಾವ?
ಮೊದಲ ಭಾವನಾ ಸುದ್ದ ಬೇಕ, ಭಾಗ್ಯಕ್ಕೆ ಕಮ್ಮಿ ಇರಂಗಿಲ್ಲ.
ಹೌದವ.
ಅದಕ್ಕೆ ಈಗೇನು ಹೇಳತ್ಯಾರು?
ಏನಂತ ಹೇಳ್ತಾನ್ರಿ?
ದೇವ್ರ ಅದಾನೋ ಪರಮಾತ್ಮಗ ದುಡ್ಕೋರಿ ಅಂತ ಹೇಳತ್ಯಾರ.
ಹೌದು ಹೌದ್ರಲ್ಲ.
ಪರಮಾತ್ಮ ಅದಾನ ಖರೆ ಇರ್ಬೇಕಾದ್ರ ಅವಂಗೊಂದು ಮೆಟ್ಟ ಬೇಕಲ್ಲ, ಮನಿ ಬೇಕಲ್ಲ ಅವಂಗೊಂದು.
ಹಾ, ಬೇಕ್ರಲ್ಲ ಅವಂಗ. ಈಗ ಇವಂಗ ಹೆಂಗ ಮನೆ ಐತಿ, ಅವಂಗೂ ಒಂದು ಮನಿ ಬೇಕಲ್ಲ.
ನಿಮಗೆ ಹೆಂಗ ರಾಮದುರ್ಗ ತಾಲೂಕ ಜಿಲ್ಲಾ ಬೆಳಗಾವಿ ಸುನ್ನಾಳ ಊರ ನಿಮಗೈತಿಲ್ಲ, ಹಂಗ ನಿಮ್ಮ ಪರಮಾತ್ಮನ ತಾಲೂಕು ಜಿಲ್ಲಾ ಠಿಕಾನ ತಳ ಯಾವ್ದೈತಿ?
ಹಾ. ಐತ್ರಲ್ಲ. ಹಾ, ಬೇಕ ಬೇಕ, ಖರೆ ಐತಿ.
ಕೈಲಿ ಆಗಲ್ದ ಮೈಯೆಲ್ಲ ಹರ್ಕೊಂಡತ್ತ ನಾಳೆ ಹೊತ್ತೊಂಡ ತಕ ಕಮಗಾಗಿರ್ಬೇಕು ಹಾಡ್ಕಿ.
ಏ ಚಲೋನ ಆಗಿರ್ಬೇಕಿಲ್ಲಿ.
ಹಾ, ಈಗ ಹೆಂಗ ನಡ್ದೈತಿ ನಾವು ಕುದುರೆ ಓಟ್ಲೆ ಹಿಂಗ ಓಡ್ತಿರ್ಬೇಕ.
ಹಾ. ಹೌದಲ್ಲ. ಏ 3 ದಿವಸ ಗಟ್ಲೆ ಚಾಲು ಅಲ್ಲಿ.
ನಡಿಲಿ.
ಸಭಾ ಸಭಿಕರಿಗೆ ಶಿರ
ಸ್ಥಿರವಾಗಿ ಹೇಳುವೇನು
ಹೌದೇವ.
ಏ ದೈವ ದೇವರ
ತಾಯಿ ತಂದೆ ಅವಳು
ಏ ಮನೆಯಲ್ಲಿ ದೇವರಿದ್ದ
ಮರುತ ಮರವಿಗೆ ಬಿದ್ರು
ಮರತ ಮರುವಿಗೆ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು? ಆಗ ಹಾಗೆ ಆಗ
ಏ ಮನೆಯಲ್ಲಿ ದೇವರಿದ್ದ
ಮರತ ಮರುವಿಗೆ ಬಿದ್ದು ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು? ಆಗ ಹಾಗೆ ಆಗ
ಭಕ್ತಿ ಬೇಕು,
ಮೊದಲ ಪೋತ ಮಾನವನಲ್ಲಿ ಬೇಕು ಮೊದಲ ಪೋತ ಮಾನವನಲ್ಲಿ, ಪೋತ ಮಾನವನಲ್ಲಿ.
ಭಕ್ತಿ ಭಕ್ತಿ ಬೇಕು ಮೊದಲ ಪೋಕ್ತ
ಏನ್ ಬೇಕ್ರಿ?
ಮಾನವನಲ್ಲಿ
ಹೌದಲ್ಲ?
ಏ ಯುಕ್ತ ಮಾನವನ
ಕರ್ತವ್ಯ.
ಏ ನೀತಿನೇ ಮಾಹಿತಿ ಸೌಮ್ಯ ಸದಾಚಾರ.
ಸೈನ್ಯ ಮಾತಾಡಿದಲ್ಲ ಈ ಭವ್ಯ ಆಗ ಹಾಗೆ ಆಗ
ಏ ನೀತಿನೇ ಮಾಹಿತಿ ಸೌಮ್ಯ ಸದಾಚಾರ.
ಮಾತಾಡಿದಲ್ಲ ಈ ಭವ್ಯ ಆಗ ಹಾಗೆ ಆಗ
ಮಾನವ ಜನ್ಮಕ ಹುಟ್ಟಿ
ಬಂದ ಮೇಲೆ
ಏನ್ ಮಾಡ್ಬೇಕ ತಂಗಿ?
ಏ ನಿನ್ನ ಆಯುಷ್ಯ ಕಳಿಬ್ಯಾಡದಿ.
ಕಡದೇವ್ಯ
ಏ ನಾನು ನೀನು ಎಂಬ
ಅಹಂಕಾರದಿಂದ ಇವ್ರೇನ ಹಾಡತಾರ ಅಂದ ಕಾವ್ಯ ಕೇಳತೊಂದ ಕಾವ್ಯ.
ತಾಯಿ ಕೇಳದು
ಹಾಗೆ ಆಗ ಹಾಗೆ ಆಗ
ನಾನ್ಯಾರು ಎಲ್ಲಿಗೆ
ಹೋಗೋದು ನೀನು ಅರಿಬೇಕು ಅರಿಬೇಕು ಅರಿಬೇಕು
ಹುಡುಗ
ಅಹಂಕಾರ ಬೀಜ
ಉರಿಬೇಕು. ಹಾಗೆ ಆಗ ಹಾಗೆ ಆಗ
ದೃಢ ಭಕ್ತಿದಿಂದ ನೀ
ತ್ರಿಕಾಲಲ್ಲಿ ದುಡಿಬೇಕು ದುಡಿಬೇಕು ದುಡಿಬೇಕು.
ನೀನು
ನಾವು ಒಂದೇ ಮಾರ್ಗ
ಹಿಡಿಬೇಕು. ಆಗೆ ಆಗ ಆಗೆ ಆಗ ಆಗೆ.
ತನ್ನಂತೆ ಪರರೆಂದು ಭಾವಿಸಿ
ನಡೆದರೆ
ಏನ್ ಮಾಡ್ಬೇಕವ್ವ?
ತನಗೆಂದು ಯಾವುದು
ಕಟ್ಟಲಾರದು. ಮನೆಯಲ್ಲಿ ದೇವರಿದ್ದ ಮರ್ತ ಮರ್ವಿಗೆ ಬಿದ್ದು ಹುಡುಕಿದರೆಲ್ಲಿ ಸಿಗಬಹುದು? ಆಗ ಆಗೆ ಆಗ ಆಗೆ.
ಏನ್ ಹೇಳ್ತಾರಪ್ಪ ಕವಿಗಳು?
ಮತ್ತೇನು ಹೇಳ್ತಾರ ತಂಗಿ?
ಸಭಾಸಭಿಕರಿಗೆ ಶಿರಬಾಗಿ ಹೇಳುವೇನೋ ದೈವ ದೇವರ ತಾಯಿ ತಂದಿ ಹೌದು.
ಹೌದವ್ವ.
ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು?
ಹೊರಗೆ ಹುಡುಕಾಡ್ಬೇಡ್ರಿ, ಮೂರು ಮಂದಿ ಒಳಗೆ ಹುಡುಕ್ಯಾಡ್ರಿ.
ಮನಿ ಒಳಗದಾನ ದೇವ್ರ.
ಹೌದಲ್ಲ?
ಮನಿ ಬಿಟ್ರ ಹೊರಗ ದೇವ್ರ ಇಲ್ಲಿ ನೋಡಿ ಈಗ ಸದ್ದ ಒಂದ.
ಏನಾಯ್ತ್ರಿ?
ಗುಡಿ ಇದ್ದಾಗನ ಒಳಗ ದೇವ್ರ ಕುಂಡ್ರಲಕ್ ಬರ್ತದಿಪ್ಪ.
ಹೌದ್ ಹೌದ್ರಲ್ಲ?
ಗುಡಿ ಇರ್ಲಾರ್ದ ದೇವ್ರ ಇತ್ತಂದ್ರ ಅಗಸಿ ಮುಂದಿನ ಬೋರ್ಗಲ್ಲ ತಿಳಿ ಕರಿತಾರ, ಅದಕ್ಕೆ ದೇವ್ರಲ್ಲಕ್ಕ ಬರಂಗಿಲ್ಲ.
ಹೌದ್ ಹೌದ್ರಲ್ಲ?
ಪೂಜೆನೂ ಆಗ್ತತಿ, ಹೊಳ್ಳಿ ನಾಯಿ ಮಾಡಬಾರ್ದು ಚೀಜುನು ಎಲ್ಲ ಮಾಡಿ ಹೋಗ್ತಾವ ಅದ್ರ.
ಹೌದು.
ಹಂಗ ಮೊದಲು ಗುಡಿ, ತದನಂತರ ದೇವ್ರ.
ಮೊದಲು ಗುಡಿ ಇರ್ಲ, ಆವಾಗ ದೇವ್ರ.
ಹೆಂಗ?
ಹೆಂಗ್ರಿ?
ಮೊದಲ ಈ ಶರೀರ, ಮೊದಲ ಶರೀರ ಅನ್ನುವಂತ ಗುಡಿ ಬೇಕ, ತಲಿ ಅನ್ನುವಂತ ಕಳಸ ಬೇಕ, ಆಮ್ಯಾಲ ಜೀವಾತ್ಮ ಅನ್ನುವಂತ ದೇವ್ರ ತಾನ ಬಂದ ಒಳಗ ಮೆಟ್ಟ ಮಾಡ್ತಾನಿಪ್ಪ.
ಬೇಕಲ್ಲ. ಹೌದು ಹೌದು.
ಮೊದಲ ಶರೀರ ಬೇಕ ಬೇಡ?
ಬೇಕ ಬೇಕಲ್ಲ.
ಹಂಗ ಮೊದಲ ಶರೀರ ಅನ್ನುವಂತ ಮನಿ ಬೇಕ, ಜೀವಾತ್ಮ ಅನ್ನುವಂತ ದೇವ್ರ ಬಂದ ಒಳಗ ಕುಂಡ್ರಬೇಕಾದ್ರ.
ಹೌದು ಹೌದ್ರಲ್ಲ.
ಅದಕ್ಕ ಶರೀರ ಅಂದ್ರೆ ಹೆಣ್ಣ, ಈ ಗುಡಿ ಅಂದ್ರೆ ಹೆಣ್ಣ, ನೀರ ಹೆಣ್ಣ, ಮಣ್ಣ ಹೆಣ್ಣ, ಹೊನ್ನ ಹೆಣ್ಣ, ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ, ಇವೆಲ್ಲ ಹೆಣ್ಣಿನ ಸ್ವರೂಪ ಅದಾವ.
ಹೆಣ್ಣ, ಹೆಣ್ಣ, ಹೆಣ್ಣ. ಹೌದು. ಹೌದಲ್ಲ? ಮಾಂಸ ಹೆಣ್ಣ. ಹೌದು. ಹೆಣ್ಣ. ಈ ಕೂತಂತ ಸಭೆ ಎಲ್ಲ ಹೆಣ್ಣ.
ಯಾಕಂದ್ರ ಎಟ್ಟ ಗಾಯ ಐತಿ ಅಟ್ಟ ಮಲ ಮಚ್ಚದ ಕಲಿ, ಊರ್ದ ಓಡ್ಬೇಡ.
ಹೌದು. ಯಾಕೆ ಆಗ್ಲೋಕಲ್ಲ?
ಅದಕ್ಕ ಹೆಂಗಾಗ್ತದಪ್ಪ ಅಂದ್ರ, ಇವತ್ತಿನ ಹಿಡ್ಕೊಂಡ ನಾಳೆ ತಕ ಕಾರ್ಯಕ್ರಮದವ್ರಿಪ್ಪ ಇಲ್ಲಿ.
ಹೆಂಗ ತಂಗಿ? ಅದಾವ್ರಲ್ಲ.
ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ, ಕಣ್ಣಿಗೆ ಕಾಣುವಂತ ಶೃಂಗಾರ ಹೆಣ್ಣ.
ಹೌದ.
ಇದ್ರ ಒಳಗ ಬರಬಾರ್ದು ಅವ ಪರಮಾತ್ಮ, ಇದನ್ನ ಬಿಟ್ಟು ಕಡಿಯಾಕ ದೊಡ್ಡವ ಆಗ್ಬೇಕ.
ಯಾರು ಇವ್ರ ಅಪ್ಪ?
ಹಾ.
ಹೌದ್.
ಇವ್ ಸುನ್ನಾಳ್ದವ ಅಪ್ಪ.
ಹಾ ಹಾ ಖರೆ ಐತ್ಲ.
ಒಟ್ಟ ಅಪ್ಪ ದೊಡ್ಡವ ಆಗ್ಬೇಕಾದ್ರೆ ಹೆಂಗ?
ಹೆಂಗ್ರಿ?
ಶಕ್ತಿ ಸನಿ ಬಂದಿರಬಾರ್ದು, ಶಕ್ತಿನ ಕಟ್ಕೊಂಡಿರಬಾರ್ದು.
ಬಂದಿರಬಾರ್ದ, ಹೌದಲ್ಲ?
ಆಕಿ ಮನಿಗೆ ಹೆಣ್ಣು ಕೇಳಾಕಿ ಇವ್ ಬಂದಿರಬಾರ್ದು.
ಇವ್ ಬಂದಿರಬಾರ್ದು.
ಒಟ್ಟ ಅವ್ವನ ಬಿಟ್ಟು ಅಪ್ಪ ಆಗ್ಬೇಕು ನೋಡು.
ಹೌದು ಹೌದ್ರಲ್ಲ.
ಅಂದ್ರ ಏನ್ರಿ ನೀವು ಸುನ್ನಾಳದವ್ರದ್ದು ಬ್ಯಾಳಿ ಬೈತೈತಿ ಅಂಬೇವಾಡದಾಗ.
ಖರೆ ಐತಿ.
ಅದ್ಯಾಕಾದಿತ್ರಿ ನಾವು ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಹೋಗಿದ್ದೀವ್ರ ಅವ್ವನ ತಕ ಅಂದಿ.
ಲತ್ತಿ ತಿಂದಿ.
ಹಾ, ತಿಂದ್ರೆ ಮೂರು ಮಂದಿ.
ಬರಂಗಿಲ್ಲ ಈ ಕಡೆ.
ಖರೆ ಐತಲ್ಲ.
ಸೀರಿ ಸನಿ ನೀ ಬರಂಗಿಲ್ಲ, ನೀನು ಸನಿ ನಾ ಬರಂಗಿಲ್ಲ, ಸೃಷ್ಟಿರಿ ಆಗಿರ್ಬೇಕ.
ಹೌದು ಹೌದಲ್ಲ.
ನೋಡೋಣ ಯಾವ್ಯಾವ ಲೆಕ್ಕಲೆ ಮಾಡ್ತಾರ. ಅದಕ್ಕೆ ಹೇಳತ್ಯಾರ.
ಏನಂತ ಹೇಳ್ತಾರಿ?
ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ, ಭೂಮಿ ಗಂಡ ಮಳೆರಾಜ್ ಅಂತೂ ಇದ್ದೇ ಇರ್ತಾನ.
ಹೌದು ಹೌದು.
ಅವ್ರಿಗೊಂದು ಭ್ರಮೆ ಬಡದದ್ರಿಪ್ಪ.
ಹೆಂಗ್ರಿ?
ಸೀಸನ್ದಾಗ ಮನಿಗೆ ಹೋಗ್ಲಕ್ ಸಡು ಆದಂಗೆ ಕಾಣಂಗಿಲ್ರಿ ನಮ್ಮ ಸುನ್ನಾಳದವ್ರಿಗೆ.
ಏ ಒಟ್ಟ ಮೂರು ಮಂದಿ ಹೋಗೇ ಇಲ್ಲ.
ಇಲ್ಲೇ ಬಂದಾರಿ ಮೂರು ಮಂದಿ ನಮ್ಮ ಗಂಡ್ರಾಗ್ಲಾಕ.
ಏ ಚಲೋ ಆಗ್ಯಾರ ಇವ್ರ ಗಂಡ್ರುಗಳು, ಕುರ್ಸಾಲೆಗಳು. ಒಂದ್ ಮೀಸಿ ಬಿಟ್ಕೊಂಡು, ಒಂದ್ ಮೀಸಿ ಇಲ್ಲಾರ್ದು, ಒಂದ್ ಚುಮ್ಮ ಇದು ಮಾಡ್ಕೋತ ಇಂಥ ಗಂಡುಗಳು ನಮ್ಮ.
ಬೀಡು ಹತ್ತರ ಮೇಲೆ ಯಾಕೆ ನೆದರಿಟ್ಟಿ ನೀನು?
ಅಲ್ಲ.
ನಮ್ಮ ಕೆಲಸ ಏನಾಗಬೇಕಾಗೈತಿ?
ಹಾ ಹಾ.
ಶಿವಶಕ್ತಿ ಒಕ್ಕವಾದ.
ಹೌದು.
ಅದಕ್ಕೆ ಈಗೇನು ಹೇಳತ್ಯಾರು, ಜಗದಾಗ ಗಂಡನೇ ದೇವರ, ಗಂಡನೇ ಗುರು, ಗಂಡನೇ ಎಲ್ಲ ಅಂತ ಹೇಳತ್ಯಾರು.
ಹಾ. ಹೌದು.
ಗಂಡ ದೊಡ್ಡವದಿನ ಇಲ್ಲ ಅಂದಿಲ್ಲ, ಪ್ರತಿಯೊಂದು ಹೆಣ್ಣಿಗೆ ಗಂಡ ಬೇಕ, ಗಂಡಿಗೆ ಒಂದು ಹೆಣ್ಣು ಬೇಕ.
ಹೌದಲ್ಲ.
ಆದ್ರೂ ಯಾಕಂದ್ರ ಈ ಗಂಡ ಬೇಕ ಇಲ್ಲ ಅಂದಿಲ್ಲ.
ಹೆಣ್ಣಿಗೆ ಒಂದು ಗಂಡ ಬೇಕ. ಹೌದು.
ಗಂಡನೇ ಆದಿರೆ ಯಾರಿಂದ ಇದು ಬೇಕು ನನಗೆ ಮೊದಲ.
ವಿಚಾರ ಕರೆಕ್ಟ್ ಐತಲ್ಲ ಇದು.
ಯಾಕಂದ್ರ ನಾ ಗಂಡದನಿ, ಪ್ರತಿಯೊಂದು ಹೆಣ್ಣಿಗೆ ಗಂಡ ಬೇಕು, ಗಂಡನೇ ದೇವರ, ಗಂಡನೇ ಗುರು, ಗಂಡನೇ ಸರ್ವಸ್ವ.
ಹೌದು. ಹೇಳ್ತಾನು.
ಕಬಲಿ ಕುಡುನು. ಆದ್ರ ನೀ ಗಂಡ್ರೆ ಆದಿ ಯಾರಿಂದ?
ಯಾರ್ಲಿಂದ ಅದೇ ತಮ್ಮ?
ನೀನು ನಿನ್ನ ಮನಿ ಒಳಗಿದ್ದಾಗ ಗಂಡ ಇದ್ದಿದ್ದಿಲ್ರಿ ಮಕ್ತು ಮುಖಕ್ಕ ನೀವ.
ಇಲ್ಲ.
ನಿಮ್ಮ ಗಂಡಾಡವ್ರಿಗೆ ಒಂದು ಮಾತು ಹೇಳ್ತಾನೆ ಕೇಳು.
ಹೇಳಿವ.
ನೀನು ಪ್ರಥಮದೊಳಗೆ ನಿನ್ನ ಮನಿ ಒಳಗಿದ್ದಾಗ ನೀ ಗಂಡ ಅಲ್ಲ.
ಇಲ್ಲ.
ಕೇವಲ ಒಂದು ಹುಡುಗ.
ಹೌದಲ್ಲ.
ನೀನು ನಿನ್ನ ಮನಿ ಒಳಗಿದ್ದಾಗ ಒಂದು ಹುಡುಗ.
ಒಂದು ಹುಡುಗ.
ಮದ್ವಿ ಹಂದ್ರಕ್ಕ ಬಂದಿ ಮದಿ ಮಗ.
ಆವಾಗ ಮದಿ ಮಗ.
ಯಾವಾಗ ಮಗಲಾಗ ಒಂದು ನನ್ನಂತದ ಸಕ್ಕರೆ ಗೊಂಬೆ ತಂದು ಇಟ್ಟು ಅದ್ರ ಮಗಲಾಗ ಯಾವಾಗ ಅದಕ್ಕೆ ತಾಳಿ ಕಟ್ಟಿದಿ ನೋಡ.
ಹೌದಾ?
ತಾಳಿ ಕಟ್ಟಿದ ಮ್ಯಾಲ ನೀ ಗಂಡ ಆಗ್ಯದಿ.
ಆ ಗಂಡ ಆಗ್ಯಾನಲ್ಲ.
ಯಾರು ಬಂದ ಬಳಕ?
ನಾವು.
ನಾವು ಬಂದ ಬಳಕ ನೀ ಗಂಡ ಆದಿ.
ಹೌದು ಹೌದಲ್ಲ.
ಅದಕ್ಕೆ ಮೊದಲು ಎಲ್ರಿ ಗಂಡ ಆಗೇನ?
ಅಗದಿ ಮೊದಲು ಭಗಜಂಡ ಕ್ಯಾಬಿನಿ.
ಗಂಡ ಮ್ಯಾಲ ಗೋಲಿ ಗುಂಡ.
ಹಾ, ಗೋಲಿಗೊಂಡು ಯಾರಿಂದ?
ಯಾರಿಂದ?
ನಮ್ಮಿಂದ.
ನಾವು ಬಂದ ಬಳಕ ಗಂಡ ಆದಿ, ಕಾಕ ಆದಿ, ಬಾಬಾ ಆದಿ, ಅಣ್ಣ ಆದಿ, ತಮ್ಮ ಆದಿ, ಸಗಳ ಪುಡ ಚಾಲು ಚಾಲ ಗಾಡಿ.
ಚಾಲು ಆಯ್ತಲ್ಲ ಗಾಡಿ.
ಯಾವಾಗ?
ನಾವು.
ಮೀ ಅಲ್ಯಾವರ.
ಹೌದು.
ನಾ ಬಂದ ಬಳಕ.
ಖರೆ ಐತಲ್ಲ.
ನಾ ಬರೋಕ್ಕಿಂತ ಮುಂಚೆ ಅದು ಯಾರಿಗಾರ ಗಂಡ ಆಗೇನ?
ಇಲ್ಲ, ಎಲ್ಲಿ ಗಂಡ ಆಗ್ತಾನ?
ಇಲ್ಲ. ನೀ ಗಂಡ ಆಗಬೇಕಾದ್ರೂ ಒಂದು ಹೆಣ್ಣು ಬೇಕ.
ಬೇಕರ್ಲೆ.
ಅದು ಹೆಂಗ?
ಹೆಂಗ್ರಿ?
ಆಕಿ ಕಡೆ ಮತ್ತ ಇವ್ ನಾ ದೊಡ್ಡವ ದೊಡ್ಡವ ತನ ಕರೆ, ಇವನು ದೊಡ್ಡವ ಅಲ್ಲಿಪ್ಪ.
ಹಾ.
ನೀ ಜರ್ಕರ್ ದೊಡ್ಡವ ಇದ್ದೆ ಅಂದ್ರೆ ನಿನ್ನ ಮನೆಗೆ ಆಕಿನ ಕರ್ಸ್ಕೊಳ್ದಿತ್ತು ನೀ.
ಹೌದು ಹೌದಲ್ಲ.
ಆಕಿ ಮನೆಗೆ ನೀ ಬರಬಾರ್ದು.
ಬರ್ಬಾರ್ದಲ್ಲ.
ಇವ್ರು ಹಂಗಿಲ್ಲ ನೋಡ್ರಿ.
ಇವ್ರು ಹೆಂಗ್ರಿ?
ಇವ್ರಿಗೆ ಜರ 21 ವಯ್ಯ ಆತು.
ಹಾ.
ಮಂದಿ ಬೇಲಿ ಜಿಗಿಲಕ ಚಾಲೂ ಮಾಡತ್ತಾರ ಇವ್ರು ಮೂರು ಮಂದಿ.
ಚಾಲು ಆತ ಗಿಲ್ಗುಂಚಿ.
ಮಂದಿ ಹೊಲ ಮೇದ ಮಕ್ಕಳ ಕಾಗಾಳಿ ತರ್ತಾರ ತೇಳಿ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡು ಆಕಿ ಮನೆಗೆ ಬಂದ ಬಳಕ ಏನೋ ಮನ್ಯಾಗ ನಾವು ಎಸ್ ಅಂದಾಗ ಹೊರ ಇವಂದು ಎಸ್ ಇರ್ಲಿಕ್ಕಂದ್ರ ಪೀಚೆ ಸರ್ಕೋ ಗಾಡಿ ಲೇಕೆ ತೆರ ಗರ್ಕೋ ಕೇಳಲೆ ಸುನ್ನಾಳ ಬಾಡ್ಕೋ ಅಂದಂಗ ಆಗ್ತದ ಜನ್ಮ.
ಹೌದಲ್ಲ. ಮಾಡ್ಕೊಂಡು ಹಾ. ಇವನ್ ಹೆಸ್ರಲ್ಲ ಇರ್ಲಿಕ್ಕಂದ್ರಿ ಹೌದು ಹೌದು ಹೌದಿ.
ನಾವು ಮೊದಲು ಬೇಕ.
ಮೊದಲು ನಮ್ಮದು ಹಾಜರಿ.
ಹೌದು ಹೌದು.
ಮೊದಲ್ಗ ಅದಕ್ಕ ನೋಡಿ ನಮ್ಮ ಇಸ್ಲಾಂ ಧರ್ಮದೊಳಗಾದ್ರೂ ಸಹಿತ ಅಲ್ಲಿ ದಗದು ಬೇರೆ.
ಹೆಂಗ್ರಿ?
ಅಲ್ಲಿ ಅಕ್ಕಿ ಕಾಳು ಒಗಿಬೇಕಾದ್ರೂ ಹೆಂಗ?
ಹೆಂಗ್ರಿ?
ಹೊರಸಲ ಒಳಗ ನಾವು, ಹೊರಸಲ ಹೊರಗೆ ಇವ್ರ ಗಂಡ ಹಾಡವ್ರು.
ಹೌದು. ನೀವು ಹೌದು ಹೌದಲ್ಲ.
ಅದು ಹೆಂಗ?
ಅದು ಹೆಂಗ?
ನಡ್ಬಾರ್ಕೊಂದು ಬಿಳಿ ಪರಜಿ.
ಇರ್ತೈತ್ಲ ತಂಗಿ.
ನನ್ನ ಮಾರಿ ಇದಕ್ಕೆ ಬೇಡ, ಇದ್ರ ಮಾರಿ ನನಗೆ ಬೇಡ.
ಹೌದ.
ಮತ್ತಿಟ್ಟು ಮಾಡಿ ಅಟಕ ಗಪ್ ಕುಂಡ್ರಂಗಿಲ್ಲ ಅವ್ರು.
ಮತ್ತೇನ್ ಮಾಡ್ತಾರ್ರಿ?
ಒಂದು ಮಾತು ಕೇಳ್ತಾರ.
ಹಿರಿಯರು ಏನಂತ ಕೇಳ್ತಾರು?
ಏನು ಕೇಳ್ತಾರ ಗೊತ್ತೈತೇನು ಒಳಗೆ ನಾನು?
ಏನಂತ್ರಿ?
ಅಮ್ಮ ತುಜೆ ಕಬೂಲ್ ಹೇಗೆ?
ಹಾ. ಹೌದು ಕೇಳ್ತಾರ.
ಬಾಪು ಮುಜೆ ಕಬೂಲ್ ಹೇ ಅಂದಾಗ ತೇರಾ ಬಾರ್ ಕಬೂಲ್.
ಹಾ ಕಬೂಲ್ ಇಲ್ಲಿಕಂದ್ರೆ
ಪಡ್ದ ಲೇಕೆ ಚಲ ತೇರಾ ಗರ್ಕೊ ಅಂದಂಗ ಆಗ್ತದ ಜಲಮ.
ಅಲ್ಲೇ ಸುತ್ಕೊಂಡು ಹೋಗ್ಬಿಡ ಆ ಕಡೆ.
ನಾವು ಅನ್ಬೇಕ ಒಳಗ.
ಹೌದು ಹೌದು.
ಹಾ, ಬಾಪು ಮುಜೆ ಕಬೂಲ್ ಹೇ ಅಂದಾಗ ಬಾರ್ ತೇರಾ ಕಬೂಲ್.
ಹಾ. ಕಬೂಲ ನೈತು.
ಬಕ್ಬೂಲ್ ಕೂತಾರ ಹೆಂಗ ನೋಡಿ ಮನ್ಯಾಗ ಮುತ್ಯ ಸತ್ತಂಗ ಮೂರು ಮಂದಿ ಎಟ್ ನಿದ್ದೆ ಮಾಡತ್ತ ಕಮ್ಮಗ್ ಹಾಕ್ಯಾರು.
ಹಾ ಮಡಗಡ್ ಬಡ್ದಾರ ಸೇರ್ವಾಡ್.
ಬಕ್ರಿದ ಸಾರ ಸುಂದ್ ಹೊಡೆದ ಚರಿಬಿ.
ಚರ್ಬಿ ಬಂದೈತಿ. ತಿಂದ್.
ಪೀಸ್ ಬರ್ಲಿಕ್ಕೆ ಬಿಟ್ಟಾವ್ ಕರೆ ಚರಿಬಿರಿ ಬಂದದ ಇವ್ರಿಗೆ.
ಏ ಅದು ಹೆಚ್ಚಿದ್ದಲ್ಲ.
ಅದಕ್ಕ ಈಗೇನು ಹೇಳಕತ್ತಾರಪ್ಪ?
ಹಾ. ಮತ್ತೇನು ಹೇಳ್ತಾನ್ರಿ?
ಒಟ್ಟ ಈ ಭೂಮಿಗೊಬ್ಬ ಗಂಡದಾನತ್ರಿ ಮಳಿರಾಜ.
ಹೌದು ಹೌದ್ರಲ್ಲ ಹೇಳ್ಯಾನ್ರಲ್ಲ.
ಭೂಮಿಗೊಬ್ಬ ಗಂಡದಾನ ಮಳಿರಾಜ. ಪ್ರತಿಯೊಂದು ಹೆಣ್ಣಿಗೆ ಹೆಂಗ ಗಂಡ ಇರ್ತಾನಲ್ಲ, ಭೂಮಿಗೊಬ್ಬ ಗಂಡದಾನ ಮಳಿರಾಜ ಅಂತ ಹೇಳತ್ಯಾರ.
ಹೌದು. ಆ ಹೇಳ್ತಾನೆ ಇವ.
ಈ ಮಳಿ ಗಂಡ ಐತೆ ಅನ್ನಟ್ಲೆ ನನಗೆ ಜರ ಸಂಶಯ ಕಾಡ್ಲಕತ್ತದರಿ.
ಏನ್ ಕಾಡ್ತೈತಿ ಹೇಳ್ರಲೆ.
ಬಾರ ತುಣಿ ಮುಂದ್ 7 ದಿನ ಇರ್ತ, ಹಿಂದ್ 7 ದಿನ ಇರ್ತ.
ಏನಾಗ್ತೈತ್ರಿ?
ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತದ್ರಿಪ್ಪ.
ಹೌದ್ರಲ್ಲ.
ಬರೇ ಎರಡ ಹನಿ ಮಳಿ ಉದುರಿ ಗಪ್ಪ ಆತಂದ್ರ ರೈತ್ಕಿ ಮಾಡುವಂತ ರೈತ ಒಂದು ಮಾತು ಹೇಳ್ತಾನ್ರಿ ಅಡಿವ್ಯಾಗ.
ಹಾ ಏನಾಗ್ತೈತ್ರಿ? ಏನಂತ ಹೇಳ್ತಾನೆ ಹಿರಿ ಮನುಷ್ಯ?
ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಎರಡ ಹನಿ ಮಳಿ ಉದುರಿ ಗಪ್ಪ ಆತ ನೋಡ.
ಹೌದು. ಹೌದು.
ಮಳಿ ಕಂದ ಹಾಕಿತು ತಮ್ಮ.
ಖರೆ ಐತ್ಲ ಮಾತಾಡ್ತಾನ.
ಮಳಿ ಗಂಡ ಐತಿ ಅಂತ ನೀ ಹೇಳ್ತಿ.
ಆ ಇವ್ ಹೇಳ್ತಾನ್ರಲ್ಲ.
ಮಳಿ ಗಂಡ ಇತ್ತಂದ್ರ ಕಂದ ಯಾಕೆ ಹಾಕತೈತಿ?
ಯಾಕೆ ಆಗ್ತೈತಪ್ಪ?
ಕಂದ ಹಾಕಿತ್ತಂದ್ರ ಅದು ಗಂಡ ಆಗ್ಲಕ್ಕ ಬರಂಗಿಲ್ಲ.
ಏ ಗಂಡ ಆಗುದಿಲ್ಲ.
ಇದು ಕಂದ ಹಾಕೋದು ಕುರಿ, ಕ್ವಾಣ, ಕುರಿ, ಎಮ್ಮಿ, ಒಂಟಿ, ಆಡ, ಇವು ಹೆಣ್ಣಿನ ಅಂಶ ಕಂದ ಹಾಕತೈತಿಪ್ಪ.
ಹಾ. ಹೌದು. ಹೆಣ್ಣಿನ ಅಂಶ. ಆಟ ಆಟರ್ಲೆ.
ಅದಕ್ಕೆ ಗಂಡ ಆಡೋರು ಶಾನೆ ಇದ್ದಂಗೆ ಕಾಣ್ತೀರಿ.
ಹಾ ಕೇಳ್ರಲೆ.
27 ನಕ್ಷತ್ರ ಇದ್ರೆ 27 ನಕ್ಷತ್ರ ಎಲ್ಲ ಹೆಣ್ಣದಾವ. ದಕ್ಷ ಬ್ರಹ್ಮನ ಮಕ್ಕಳ, ಚಂದ್ರನ ಹೆಣ್ರಿ ಇವರೆಲ್ಲ.
ಹೌದಲ್ಲ.
27 ಮಳಿ ಒಳಗೆ ಯಾವ ಮಳಿ ಕಂದ ಹಾಕೈತಿ, ಎದರ ಸಂಬಂಧ ಹೇಳ್ತಾರೋ?
ಹಾ ಅವನೇ ಹೇಳುದ್ರಿ.
ಯಾವ ನಕ್ಷತ್ರ ಕಂದ ಹಾಕೈತಿ ಬೇಕಲ್ಲ?
ಹೌದು ಮಾತು ಖರೆ ಐತಲ್ಲ.
27 ಮಳಿ ಒಳಗ ಯಾವ ಮಳಿ ಕಂದ ಹಾಕೈತಿ?
ಅದಾವ್. ಹೌದು ಹೌದಲ್ಲ.
ಶಾನೆ ಅದಾರಿ.
ಆ ಸೂರ್ಯನ ಮಾಸ್ತರ್ನ ಹೇಳಾವ್.
ನಡಿ.
ಹಾ.